ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಈಶ್ವರಪ್ಪನವರು ಮಾಜಿ ಉಪಮುಖ್ಯಮಂತ್ರಿ ಅವರನ್ನ ಕೂಡಲೇ ಅರೆಸ್ಟ್ ಮಾಡಬೇಕು ಅಂತ ಹೇಳಿ ಕಾಂಗ್ರೆಸ್ ಒತ್ತಾಯವನ್ನು ಮಾಡಿದೆ. ಬರೀ ಅರೆಸ್ಟ್ ಮಾಡಬೇಕು ಅಂತ ಹೇಳಿರೋದಷ್ಟೇ ಅಲ್ಲ, ಭಯೋತ್ಪಾದನೆಗೆ ಪ್ರಚೋದನೆಯನ್ನು ನೀಡ್ತಿದ್ದಾರೆ ಈಶ್ವರಪ್ಪನವರು. ಹೀಗಾಗಿ ಭಯೋತ್ಪಾದಕ ನಿಗ್ರಹ ಕಾಯ್ದೆ ಅಡಿಯಲ್ಲಿ ಅವ್ರ ಮೇಲೆ ಕೇಸ್ ಹಾಕಬೇಕು, ಪ್ರಕರಣ ದಾಖಲಿಸಬೇಕು, ಕೂಡಲೇ ಅವ್ರನ್ನ ಅರೆಸ್ಟ್ ಮಾಡಬೇಕು ಅನ್ನುವಂಥ ತೀವ್ರವಾದ ಒತ್ತಾಯವನ್ನು ಕಾಂಗ್ರೆಸ್ನ ಹಲವು ನಾಯಕರು ಮಾಡ್ತಾ ಇದ್ದಾರೆ. ಯಾಕೆ, ಯಾವ ಕಾರಣಕ್ಕಾಗಿ ಈಶ್ವರಪ್ಪನವ್ರನ್ನ ಅರೆಸ್ಟ್ ಮಾಡಬೇಕು ಅಂತಿದ್ದಾರೆ? ಏನಿದ್ರೆ ಹಿಂದಿನ ರೀಸನ್? ಈಶ್ವರಪ್ಪನವ್ರು ಏನು ಹೇಳಿದ್ರು, ಅದಕ್ಕೆ ಏನೆಲ್ಲ ಪ್ರತಿಕ್ರಿಯೆ ಬಂತು, ಏನು ನಡೀತಾ ಇದೆ ನಮ್ಮ ದೇಶದಲ್ಲಿ, ಯಾವ ಕಾಂಟ್ರವರ್ಸಿಯ ಹಿನ್ನೆಲೆಯಲ್ಲಿ ಈಶ್ವರಪ್ಪನವರ ಹೇಳಿಕೆ ಹಾಗೂ ಅದಕ್ಕೆ ಪ್ರತಿಯಾಗಿ ಅವ್ರನ್ನ ಬಂಧಿಸಬೇಕು ಅನ್ನುವಂಥದ್ದು ಒತ್ತಾಯ ಕೇಳಿ ಬರ್ತಾ ಇದೆ. ಈಶ್ವರಪ್ಪನವರು ಯಾಕೆ ಭಯೋತ್ಪಾದಕ ನಿಗ್ರಹ ಕಾಯ್ದೆಯ ಅಡಿಯಲ್ಲಿ ಪ್ರಕರಣ ದಾಖಲಿಸುವಂತ ಹೇಳಿಕೆಯನ್ನು ಕೊಟ್ಟರು, ಅವರು ಯಾವುದರಿಂದ ಪ್ರಚೋದಿತರಾದರು, ಎಲ್ಲ ಡೀಟೇಲ್ಸ್ನ ಈ ಸ್ಟೋರಿಯಲ್ಲಿ ಕೊಡ್ತೀನಿ, ಮಿಸ್ ಮಾಡದೆ ಕೊನೆವರೆಗೂ ಸ್ಟೋರಿಯನ್ನು ನೋಡಿ. ಏನು ಆಗಿರೋದೇನೆಂದರೆ, ನಿಮಗೆ ನೆನಪಿರ್ಬೋದು, ಇತ್ತೀಚೆಗೆ dksuresh, dkshivakumar ಅವರ ಸಹೋದರ, ಕಾಂಗ್ರೆಸ್ನ MP ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಏನಂತ? ಕೇಂದ್ರದಿಂದ ನಮಗೆ ಅನ್ಯಾಯ ಆಗ್ತಾ ಇದೆ ಕರ್ನಾಟಕಕ್ಕೆ, ಅದಕ್ಕೋಸ್ಕರ ಪ್ರತ್ಯೇಕ ದಕ್ಷಿಣ ಭಾರತ ರಾಷ್ಟ್ರ, separate South India state demand ಮಾಡಬೇಕಾಗತ್ತೆ ನಾವು ಅನ್ನುವಂಥ ಹೇಳಿಕೆಯನ್ನು ಕೊಟ್ಟಿದ್ರು. ಬಹಳ ದೊಡ್ಡ ಕಾಂಟ್ರವರ್ಸಿ ಆಯ್ತದು. ಅದೇ ಹಿನ್ನೆಲೆಯಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಸಂಸತ್ನಲ್ಲಿ ತಕ್ಕ ಪ್ರತ್ಯುತ್ತರವನ್ನು ಕೊಟ್ಟರು. ಕಾಂಗ್ರೆಸ್ನ ಚಾಳಿಯೇ ದೇಶವನ್ನು ಒಡೆಯೋದು ಅನ್ನುವಂಥದ್ದನ್ನು ನರೇಂದ್ರ ಮೋದಿ ಅವರು ಹೇಳಿದ್ರು ಅನ್ನುವಂಥದ್ದು. ಅದಾದ ನಂತರ ಸಾಕಷ್ಟು ಜನ ಅದನ್ನು ಖಂಡಿಸಿದ್ರು. ಅದಕ್ಕೆ ತೇಪೆ ಹಚ್ಚುವಂಥ ಕೆಲಸ ಕಾಂಗ್ರೆಸ್ನ ಕೆಲವು ನಾಯಕರಿಂದ ಆಗಿತ್ತು, ಇನ್ನು ಕೆಲವರು ಅದನ್ನು ಸಮರ್ಥನೆ ಮಾಡ್ಕೊಂಡ್ರು. ಅದೇ ಸಂದರ್ಭದಲ್ಲಿ ವಿನಯ್ ಕುಲಕರ್ಣಿ ಅವರು ಇವರ ಹೇಳಿಕೆಯನ್ನು ಸಮರ್ಥಿಸಿ, dksuresh ಅವರ ಹೇಳಿಕೆಯನ್ನು ಸಮರ್ಥಿಸಿ, ಹೌದು ಹೀಗೆ ಅನ್ಯಾಯ ಆಗ್ತಾ ಇದ್ರೆ ನಾವು ಸಪರೇಟ್ ದಕ್ಷಿಣ ಭಾರತ ರಾಷ್ಟ್ರವನ್ನು ಕೇಳಬೇಕಾಗುತ್ತೆ, ದೇಶ ಒಡೆಯುವಂಥ ಪರಿಸ್ಥಿತಿ ಬರುತ್ತೆ, ಡಿವೈಡ್ ಮಾಡಬೇಕಾಗುತ್ತೆ ಅಂತ ಹೇಳಿ ಸಮರ್ಥನೆಯನ್ನು ಕೊಟ್ಟಿದ್ರು. ಆ ಹೇಳಿಕೆಯನ್ನು ಸಮರ್ಥನೆ ಮಾಡ್ಕೊಂಡ್ಬಿಟ್ಟಿದ್ರು. ಇದರ ಬಗ್ಗೆ ಈಶ್ವರಪ್ಪನವ್ರಿಗೆ ಕೇಳಲಾಯ್ತು. ಇದರ ಬಗ್ಗೆ ಈಶ್ವರಪ್ಪನವರಿಗೆ ಪ್ರತಿಕ್ರಿಯೆ ಕೇಳಿದಾಗ ಈಶ್ವರಪ್ಪನವ್ರು ಹೇಳಿದ್ರು, ನೋಡಪ್ಪ, ಒಂದು ವೇಳೆ ಈ ರೀತಿಯ ಹೇಳಿಕೆಗಳನ್ನ ಕೊಡ್ತಾರೆ ಅಂದರೆ dksuresh ಆಗಿರ್ಬೋದು, ವಿನಯ್ ಕುಲಕರ್ಣಿ ಆಗಿರ್ಬೋದು, ಇವರೆಲ್ಲ ದೇಶದ್ರೋಹಿಗಳು. ನಾನು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಒತ್ತಾಯ ಮಾಡ್ತೀನಿ, ಇಂಥ ಹೇಳಿಕೆ ನೀಡುವ ದೇಶದ್ರೋಹಿಗಳನ್ನ ಗುಂಡಿಕ್ಕಿ ಕೊಲ್ಲುವಂತಹ ಕಾನೂನನ್ನ ಜಾರಿಗೆ ತನ್ನಿ ಅಂತ ಒತ್ತಾಯ ಮಾಡ್ತೀನಿ ಅಂದರು. ಅದು ಒಂದು ಖಾಸಗಿ ಸುದ್ದಿವಾಹಿನಿಯಲ್ಲಿ ಏನಂತ ರಿಪೋರ್ಟ್ ಆಯಿತು ಅಂದರೆ, dkಸುರೇಶ್ರನ್ನು ಗುಂಡಿಕ್ಕಿ ಕೊಲ್ಲಬೇಕು, ಈಶ್ವರಪ್ಪ ವಿವಾದಾತ್ಮಕ ಹೇಳಿಕೆ ಅಂಥೇಳಿ ಅದು ವರದಿಯಾಯಿತು. ಸೊ ಹಾಗೆ ವರದಿಯಾದ ಕೂಡಲೇ ಸಹಜವಾಗಿ ಇದು ದೊಡ್ಡ ಕಾಂಟ್ರವರ್ಸಿಯ ಕೇಂದ್ರಬಿಂದು ಆಯಿತು. ಅದರಲ್ಲಿ ಈಶ್ವರಪ್ಪನವ್ರು ಹೇಳಿಕೆ ಕೊಟ್ಟಿದ್ದಾರೆ ಅಂದಮೇಲೆ ಕೇಳಬೇಕಾ, ಕಾಂಗ್ರೆಸ್ನವರು ಹಾಗೆ ಮುಗಿಬಿದ್ಬಿಟ್ರು. ಈಶ್ವರಪ್ಪನವರು ಭಯೋತ್ಪಾದನೆಗೆ ಪ್ರಚೋದನೆ ಕೊಡ್ತಾ ಇದ್ದಾರೆ, ಈಶ್ವರಪ್ಪನವರು ಭಯೋತ್ಪಾದನೆಗೆ ಪ್ರಚೋದನೆ ಕೊಡ್ತಾ ಇದ್ದಾರೆ, ಗುಂಡಿಕ್ಕಿ ಕೊಲ್ಲಿ ಅಂತ ಹೇಳಿದ್ದಾರೆ, ಈಶ್ವರಪ್ಪನವರು 24 ಗಂಟೆ ಒಳಗೆ ಅವರ ಹೇಳಿಕೆಯನ್ನು ವಾಪಸ್ ಪಡಿಬೇಕು, ಕೂಡಲೇ ಅವ್ರನ್ನ ಅರೆಸ್ಟ್ ಮಾಡಬೇಕು, ಅವ್ರ ಮೇಲೆ ಕೇಸ್ ಹಾಕಬೇಕು. ಏನು ಟ್ವೀಟ್ ಬಂತು, ಹೇಳಿಕೆಗಳು ಬಂತು, ಭಾರಿ ಆಕ್ರೋಶದಿಂದ ಕಾಂಗ್ರೆಸ್ ನಾಯಕರೆಲ್ಲರೂ ಕೂಡ ಮುಗಿಬಿದ್ರು ಅನ್ನೋದು. ನೋಡಿ, ಇದೆಲ್ಲವೂ ಕೂಡ ಈಗ ದೇಶ ವಿಭಜನೆಯ ವಿಚಾರ ಹಾಗೂ ಆ ಹೇಳಿಕೆ ಕೊಟ್ಟ ಹಿನ್ನೆಲೆಯಲ್ಲಿ ಅವರ ಮೇಲೆ ದೇಶದ್ರೋಹದ ಕೇಸನ್ನು ದಾಖಲಿಸಬೇಕು ಹಾಗೂ ಅಂಥವ್ರನ್ನ ಗುಂಡಿಕ್ಕಿ ಕೊಲ್ಲುವಂಥ ಕಾನೂನೇ ತರಬೇಕು ಅಂತ ಈಶ್ವರಪ್ಪನವ್ರು ಹೇಳಿದ್ರಿಂದ ಇವೆಲ್ಲವೂ ಕೂಡ ಈಗ ವಿವಾದದ ಕೇಂದ್ರ ಬಿಂದು ಆಗಿದೆ. ನೋಡಿ, ಇತ್ತೀಚೆಗೆ ಏನಾಗ್ತಾ ಇದೆ, ನೀವು ಒಂದು ಸೂಕ್ಷ್ಮವಾಗಿ ಗಮನಿಸಿ. ಈ ಹೇಳಿಕೆ ಕೊಡೋರಿಗೆ ತಾವು ಏನು ಹೇಳಿಕೆ ಕೊಡ್ತಾ ಇದ್ದೀವಿ, ಇದರಿಂದ ಏನು ಪರಿಣಾಮ ಆಗುತ್ತೆ, ಇದರಿಂದ ಏನು ಉಪಯೋಗ ಇದೆ, ಬರೀ ರಾಜಕೀಯ ನಾ ಹೇಳ್ತೀನಿ ಕೇಳಿ. ಆ ಕಡೆ dksuresh ಅವರು ಪ್ರತ್ಯೇಕ ದಕ್ಷಿಣ ಭಾರತ ರಾಷ್ಟ್ರ ಕೇಳಬೇಕಾಗುತ್ತೆ ಅಂತ ಹೇಳಿದ್ದು ತಪ್ಪೆ. ದೇಶ ಒಡೆಯುವ ಮಾತನ್ನ ಯಾರೂ ಆಡಬಾರ್ದು. ಹಿಂದೆ ಉಮೇಶ್ ಕತ್ತಿ ಅವರು ಪ್ರತ್ಯೇಕ ಉತ್ತರ ಕರ್ನಾಟಕ ಅಂದಾಗಲೇ ಬಿಡಲಿಲ್ಲ, ನಾವು ಸರಿಯಾಗಿ ಜಾಡಿಸಿದ್ವಿ. ಡೈರೆಕ್ಟಾಗಿ ಉಮೇಶ್ ಕತ್ತಿ ಅವರಿಗೆ ನೇರವಾಗಿ ನೀವು ಹೇಳಿದ ತಪ್ಪು, ನೀವು ಈ ಮಾತನ್ನು ವಾಪಸ್ ಪಡಿಬೇಕು, ಇಂಥ ಹೇಳಿಕೆನ ಯಾರು ಕೊಡಬಾರ್ದು ಅಂತ ನಾವು ಹೇಳಿದ್ವಿ. ಈಗ ನೋಡಿ, ಈಶ್ವರಪ್ಪನವರು ಖಂಡನೆ ಮಾಡಲಿ, ಆ ಹೇಳಿಕೆಯನ್ನು ಕೊಟ್ಟು ತಪ್ಪು ಅಂತ ಹೇಳಿ, ಅವರು ಗುಂಡಿಕ್ಕಿ ಕೊಲ್ಲುವಂತಹ ಕಾನೂನೇ ತರಬೇಕು ಅಂತ ಹೇಳಿದ್ರೆ ಅದು ಮತ್ತೊಂದು ರಾಜಕೀಯ. ಈ ಕಡೆ dksuresh ಅವರು ಕೊಟ್ಟಂತ ಹೇಳಿಕೆಯೂ ರಾಜಕೀಯವೇ, ಅತ್ತ ಈಶ್ವರಪ್ಪನವ್ರು ಕೊಟ್ಟಂತ ಹೇಳಿಕೆಯೂ ರಾಜಕೀಯವೇ. ಹಾಗಾದ್ರೆ ಈ ಹೇಳಿಕೆ ಎಲ್ಲ ಯಾಕೆ ಬರ್ತಾ ಇದೆ? ಈ ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟ್ ಈಗ ಇದ್ದಕ್ಕಿದ್ದಂಗೆ ತಾರಕಕ್ಕೆ ಹೋಗ್ತಾ ಇದೆಯಲ್ಲ, ಯಾಕೆ ಇದು ಶುರು ಆಗಿದೆ ಅಂದ್ರೆ ಏನು ಇಲ್ಲ, ಬಹಳ ಸಿಂಪಲ್ ಆಗಿ ಹೇಳ್ತೀನಿ ನಿಮಗೆ. ಎಲೆಕ್ಷನ್ ಬಂದಿದೆ, ಇಂಥ ಹೇಳಿಕೆಗಳು ಜಾಸ್ತಿ ಆಯಿತು ಅಂದ್ರೆ ನೀವು ತಿಳ್ಕೊಳ್ಳಿ, ಎಲೆಕ್ಷನ್ ಹತ್ರ ಬಂದಿದೆ, ಲೋಕಸಭಾ ಚುನಾವಣೆ ಬಂದಿದೆ, ಇನ್ನೂ ಜಾಸ್ತಿ ಆಗುತ್ತೆ. ನೀವು ಬರ್ದಿಟ್ಕೊಳ್ಳಿ ನಾ ಹೇಳಿದ್ದನ್ನ, ಇನ್ನು ಮೇಲೆ ಇನ್ನೂ ಎಂತೆಂಥ ಹೇಳಿಕೆ ಬರುತ್ತೆ ನೋಡಿ. ಇದು ಬರೀ ಇಷ್ಟಕ್ಕೆ ನಿಲ್ಲೋದಿಲ್ಲ, ಇನ್ನೂ ಭಾಳ ಬರುತ್ತೆ. ಬರೀ ಈ ಇಶ್ಯೂಗೆ ಸಂಬಂಧಪಟ್ಟಂಗೆ ಅಷ್ಟೇ ಅಲ್ಲ, ನೀವು ನೋಡಿ, ಹೇಳಿಕೆಗಳು, ಪ್ರತಿ ಹೇಳಿಕೆಗಳು, ವಿವಾದಗಳು, ವಾದ ವಿವಾದ, ಕಾಂಟ್ರವರ್ಸಿ ಎಲ್ಲವೂ ಕೂಡ ನೀವು ನೋಡ್ತಾ ಹೋಗ್ತೀರಿ ಚುನಾವಣೆ ಮುಗಿಯೋವರೆಗೂ ಕೂಡ. ಆಮೇಲೆ ಯಾರು ಕೇಳೋರಿರಲ್ಲ, ಹೇಳೋರಿರಲ್ಲ, ಹಿಂಗಾಗುತ್ತೆ. ಏನೇ ಆಗಲಿ, ಯಾರೂ ಕೂಡ ಅದರಲ್ಲೂ ರಾಜಕಾರಣಿಗಳಾದವರು ಹೇಳಿಕೆ ಕೊಡುವಾಗ ಒಂದಷ್ಟು ವಿವೇಚನೆಯನ್ನ ಅವರು ಬಳಸ್ಕೋಬೇಕಾಗುತ್ತೆ. ಹಾಗೆ ಈಶ್ವರಪ್ಪನವರು ಅಷ್ಟೇ, ತಾವು ಹೇಳಿಕೆ ಕೊಡುವ ಹಿಂದಿನ ಉದ್ದೇಶ ಏನು, ಇಂಥ ಹೇಳಿಕೆಗಳಿಂದ ಏನಾದರೂ ಬದಲಾಗ್ಬಿಡ್ತಾರ, ಬದಲಾವಣೆ ಮಾಡಿಬಿಡ್ತಾರ, ಹೇಳಲಿಕ್ಕೆ ಒಂದು ರೀತಿ ಇರುತ್ತೆ. ಅದನ್ನ ಮಾಡಿದ್ರಷ್ಟೇ ಸಮಾಜಕ್ಕೆ ಒಳ್ಳೆಯ ಸಂದೇಶ ಹೋಗುತ್ತೆ. ನಿಮ್ಮ ಅಭಿಪ್ರಾಯ ಏನು? dksuresh ಅವ್ರು ಹೇಳಿದ್ ಸರಿನಾ? ಈಶ್ವರಪ್ಪನವ್ರು ಹೇಳಿದ್ ಸರಿನಾ? ಇಬ್ಬರಲ್ಲಿ ಯಾರು ಸರಿ, ಯಾರು ತಪ್ಪು, ಅಥವಾ ಇಬ್ಬರೂ ತಪ್ಪಾ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.